ನಮಸ್ಕಾರ, ನೀವ್ ನೋಡ್ತಾ ಇರೋ Nimma Kannada News. ನಾನು ಪ್ರಿಯಾ.
ವಿಜಯಪುರದಲ್ಲಿ ಬಂಗಾರ ಹಾಗೂ ಮೋಟಾರ್ ಸೈಕಲ್ ಕಳ್ಳತನ ಆರೋಪಿತರ ಬಂಧನ ಮಾಡಿದರ ಕುರಿತು ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಎಸ್ಪಿ ಲಕ್ಷ್ಮಣ್ ನಿಂಬರ್ಗಿ, ಬಿಎನ್ಎಸ್ ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ಪ್ರಕರಣದ ಆರೋಪಿತರ ಹಾಗೂ ಕಳುವಾದ ಮಾಲುಗಳ ತಪಾಸಣೆಯ ಕುರಿತು ಪೊಲೀಸ್ ಅಧೀಕ್ಷಕರು ವಿಜಯಪುರ ಮತ್ತು ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರು ವಿಜಯಪುರ ಅವರ ಮಾರ್ಗದರ್ಶನದಲ್ಲಿ ಟಿಎಸ್ ಸುಲ್ಪಿ ಪೊಲೀಸ್ ಉಪ ಅಧೀಕ್ಷಕರು ವಿಜಯಪುರ ಗ್ರಾಮೀಣ ಉಪವಿಭಾಗ, R S Janar police inspector, Lakshmikumari S D, Vinod Dodmani, Vijayapura ಗ್ರಾಮೀಣ ಪೊಲೀಸ್ ಠಾಣೆ ಹಾಗೂ ಸಿಬ್ಬಂದಿ ಒಳಗೊಂಡಂತೆ ಒಂದು ವಿಶೇಷ ತನಿಖಾ ತಂಡವನ್ನು ರಚಿಸಿದ್ದು, ತನಿಖಾ ತಂಡವು ಆರೋಪಿತರನ್ನು ಪತ್ತೆ ಮಾಡುವ ಕಾರ್ಯದಲ್ಲಿ ತೊಡಗಿದಾಗ ಅಲಿಯಾಬಾದ್ ಗ್ರಾಮದ ಹತ್ತಿರ ಯಾರೋ ಮೂರು ಜನ ಸಂಶಯಾಸ್ಪದ ವ್ಯಕ್ತಿಗಳು ತಿರುಗಾಡುತ್ತಿದ್ದ ಬಗ್ಗೆ ಮಾಹಿತಿ ಬಂದಿದ್ದು, ಕೂಡಲೇ ಅಲಿಯಾಬಾದ್ ಗ್ರಾಮಕ್ಕೆ ಹೋಗಿ ಅವರನ್ನು ವಶಪಡಿಸಿಕೊಂಡು ವಿಚಾರಣೆ ಮಾಡಲಾಗಿ ಅಸಮರ್ಪಕ ಉತ್ತರ ನೀಡಿದ್ದರಿಂದ ಅವರನ್ನು ಠಾಣೆಗೆ ಕರೆದುಕೊಂಡು ಬಂದು ವಿಚಾರಣೆ ಮಾಡಿದರು. ಇಪ್ಪತ್ತೈದು ವರ್ಷದ ಸಿದ್ದರಾಮ್, ಇಪ್ಪತ್ತೊಂಬತ್ತು ವರ್ಷದ ಮಂಜುನಾಥ್, ಇಪ್ಪತ್ತು ವರ್ಷದ ಆಕಾಶ್ ಮೂರು ಜನ ಆರೋಪಿತರನ್ನು ವಿಚಾರಣೆ ಮಾಡಿದಾಗ ರಾಜ್ಯ ಮತ್ತು ಹೊರ ರಾಜ್ಯಗಳಿಂದ ಮೋಟಾರ್ ಸೈಕಲ್ ಕಳ್ಳತನ ಮಾಡಿಕೊಂಡು ಬಂದು ಮಾರಾಟ ಮಾಡುತ್ತಿರುವ ಬಗ್ಗೆ ಒಪ್ಪಿಕೊಂಡಿದ್ದು, ಅದೇ ರೀತಿ ಈ ಹಿಂದೆ ತಾವು ಮೂರು ಜನ ಕೂಡಿಕೊಂಡು ಕಳ್ಳತನ ಮಾಡಿದ ಮೋಟಾರ್ ಸೈಕಲ್ಗಳನ್ನು ನಾಗ್ಟನ್ ಗ್ರಾಮದ ಅಕ್ಕಪಕ್ಕದ ಜಮೀನಿನಲ್ಲಿ ಇಟ್ಟಿರುವುದಾಗಿ ಸಹ ಒಪ್ಪಿಕೊಂಡಿರುತ್ತಾರೆ. ಕಳ್ಳತನಕ್ಕೆ ಸಂಬಂಧಿಸಿದಂತೆ ಬೇರೆ ಪೊಲೀಸ್ ಠಾಣೆಗಳಲ್ಲಿ ಒಟ್ಟು ಐದು ಪ್ರಕರಣಗಳು ದಾಖಲಾಗಿದ್ದು, ಆರೋಪಿತರಿಂದ ಇಪ್ಪತ್ತು ಮೋಟಾರ್ ಸೈಕಲ್ಗಳನ್ನು ವಶಪಡಿಸಿಕೊಂಡಿದ್ದು, ಅವುಗಳ ಅಂದಾಜು ಮೊತ್ತ ಏಳು ಲಕ್ಷ ಎಂದು ತಿಳಿಸಿದರು. ಈ ವೇಳೆ ಪರಶುರಾಮ್ ಬಾವೂರ್, ಸಂತೋಷ್ ನಾಯಕ್, ಸುರೇಶ್ ಕೊಂಡಿ, ಸಂಗಮೇಶ್ ಕೋಟ್ಯಾಳ್ ಇನ್ನಿತರ ಸಿಬ್ಬಂದಿ ಭಾಗವಹಿಸಿದ್ದರು.
ವಿಜಯನಗರ ಮತ್ತೆ ಲಾತೂರು ಹೆಂಗ್ ಕನೆಕ್ಟ್ ಆಯ್ತು ಸರ್? ಅವರು ಇಲ್ಲೇ ಯಾಕೆ?
ವಿಜಯ್ ಅಲ್ಲ, ಅದನ್ನೇ ಲಾತೂರ್ ಅವ್ರಿಗೆ ಅವ್ರು ಕನೆಕ್ಟ್ ಮಾಡ್ಕೊಂಡಿದ್ದಾರೆ ಓವರ್ ಫೋನ್, ಬಟ್ ಟ್ರಾನ್ಸಾಕ್ಷನ್ಗೆ ಇಲ್ಲಿ ವಿಜಯಪುರಕ್ಕೆ ಕರ್ಸ್ಕೊಂಡಿದ್ದಾರೆ. ಅವರು ಬಂದಿದ್ದಾರೆ, ಇವರು ಬಂದಿದ್ದಾರೆ.
It is accidental. ಅವ್ರಿಗೆ ಕನ್ವೀನಿಯಂಟ್ ಆಗುವಂಗೆ.
ಸರ್, ಈಗ ಈ majority bus motorcycle just notice ಎಲ್ಲೋ ಹೀರೋ ಕಂಪನಿ ಇದೆ. ವಾಯ್ ಅಂದ್ರೆ ಹೀರೋ ಕಂಪನಿಗೆ ಅಷ್ಟು ಒಂದು ಸೆಕ್ಯೂರಿಟಿ ಇರೋದಿಲ್ಲ ಅಥವಾ ಜನರ ಅದರ ಮೇಲೆ. There are many other companies are manufacturing motorcycle. Ninety percent are only belong to Hero company. Any specific reason?
We have to look into it. ನಾವು ನೀವು ಕೂಡ ನೋಡ್ಬೇಕಾಗುತ್ತೆ. ಅಲ್ಲ, ನಾವು valid question, so we have to look into it.
ಅದು ಅದು ಸೇಫ್ಟಿ ಕಡಿಮೆ ಇರ್ತೈತೆ ಅನ್ನುವಂಥ ಅದು what is reason?
ಈಗ ಅದನ್ನು ಕಮೆಂಟ್ ಮಾಡೋದು ಕಷ್ಟ ಆಗುತ್ತೆ. ಸೊ ಯಾಕೆ ಏನು ಅಂತಂತೇಳಿ, ಸೊ will see it ಏನು.
And
Maybe we have to see it. What the question what you raise is valid, but we need to check it.
you can contact company, contact ಮಾಡಿ ಅದನ್ನ ಸ್ವಲ್ಪ ಸೇಫ್ಟಿ ಸ್ವಲ್ಪ ಜಾಸ್ತಿ ಮಾಡ್ಬೋದು ಅನ್ನೋದು.
Yes, maybe making of duplicate key easy ಇರ್ಬೋದು ಅಥವಾ ಹಳೆ ಬೈಕ್ಸ್ಗಳು ಇರ್ಬೋದು.
ಈ
ಸೊ ನೀವು ಬೈಕಲ್ಲಿ ಹೋದ್ರಿ ಅಂತಂತಂದರೆ ಜನರಲಿ ಗೇರ್ಡ್ ಟೂ ವೀಲರ್ಸ್ಗಳಲ್ಲಿ ಹೋದರೆ ಒಂದು ಹೀರೋ ಜಾಸ್ತಿ ಹೋಗುತ್ತೆ. Then
ಆಮೇಲೆ ಅವ್ರು resale value ಅದ ಸರ್, resale value ಅದ.
resale value ಆಯಿತು, ಬಟ್ ನಂಬರ್ ಆಫ್ ವೆಹಿಕಲ್ಸ್ ಮಾರ್ಕೆಟಲ್ಲಿ ಪರ್ಚೇಸಿಂಗ್ ಯಾವ ಜಾಸ್ತಿ ಇದೆ ನೋಡ್ಬೇಕಾಗುತ್ತೆ. ಇವೆಲ್ಲ ಕೆ ಟಿ ಎಮ್ಮು ಅಂತ ಇಂಥ ಒಂದು ಸ್ವಲ್ಪ ಹೈಯರ್ ವರ್ಷನ್ ಬೈಕ್ಗಳು ಬಂದರೆ ಸೇಫ್ಟಿ ಮೆಜರ್ಸ್ are more ಅನ್ಕೋತೀನಿ. ಮತ್ತು making duplicate key or breaking the lock is difficult ಅಂತ ಅನ್ಕೋತೀನಿ. We have to see it.
Sir, ಇನ್ನೊಂದು ಗುಟ್ಕಾ ಸೆಲ್ಲಿಂಗ್ ಸರ್ ಬಹಳ ಕೇಳಿ ಬಂದೈತೆ. ಇದು ಗುಟ್ಕಾ ಸುಮಾರು ಕಡೆ ಬ- ಜಾಸ್ತಿಯಾಗಿ ಅದ್ರ ಬಗ್ಗೆ ಏನಾದ್ರು ನಿಗಾ ವಹಿಸ್ತಾರೆ?
Gutka specifically, if you tell gutka, ಮಾವಾ.
Mawa Mawa Not, sorry, not gutka, it's mawa.
ಹಾಂ, gutka is a licensed Manik Chand and Star ಇವೆಲ್ಲ licence I S I certified.
Yeah, it's mawa, sorry. Anyway, gutka is banned. Gutka ಬರುದಿಲ್ಲ ಸಪರೇಟ್ ಆಗಿ.
ಸೊ ಈ ಮಾವಾಗೆ ಸಂಬಂಧಪಟ್ಟಂತೆ ಏನು ಆಲ್ರೆಡಿ the special drive ಅಂತೂ ಎಲ್ಲ ಕಡೆ ಆಗ್ತಾ ಇರುತ್ತೆ. ಸೊ ಈ ಹಳ್ಳಿಗಳಲ್ಲಿ ಏನು ಈ ತಂಬಾಕು ಮತ್ತು ಅಡಿಕೆ ಮತ್ತು ಸುಣ್ಣ ಇದನ್ನು ಮಿಕ್ಸ್ ಮಾಡಿ ಏನು ತಿಂತಾರೆ, ಇವ್ರು ಏನು ಮಾಡ್ತಾರೆ, ಅದನ್ನು ಪಾನ್ ಶಾಪ್ಸ್ಗಳಲ್ಲಿ ಮಿಕ್ಸರ್ ಮಿಕ್ಸರ್ಗಳನ್ನ ಇಟ್ಕೊಂಡ್ಬಿಟ್ಟು ಅದನ್ನು ಸಾಫ್ಟ್ ಪೌಡರ್ ಥರ ಮಾಡಿ ಅದಕ್ಕೆ ಬೇಕಾಗುವಂಥ ಇನ್ನೊಂದು ಎರಡು ಮೆಟೀರಿಯಲ್ಸ್ಗಳನ್ನ ಆ್ಯಡಪ್ ಮಾಡ್ತಾರೆ. It is a low cost compare to the packed one. So ಗ್ರಾಮೀಣ ಭಾಗದಲ್ಲಿ ಅದು ಕಂಡು ಬಂದಿದೆ. ಅದ್ರ ಪ್ರಕಾರ ನಾವು ಏನು ಕೋಟಾ ಅಡಿಯಲ್ಲಿ ಸಾಕಷ್ಟು ಪ್ರಕರಣ, ಒಂಬೈನೂರಕ್ಕಿಂತಲೂ ಹೆಚ್ಚು ಪ್ರಕರಣಗಳನ್ನ ಕೋಟಾ ಕಾಯ್ದೆಯಲ್ಲಿ ಲಾಸ್ಟ್ ಇಯರ್ ನಾವು ಬುಕ್ ಮಾಡಿದ್ದೀವಿ. So it is a continuous process. ಆಮೇಲೆ ಆ, ಈಗ ಯಾರು ಎರಡಕ್ಕಿಂತ ಹೆಚ್ಚು ಪ್ರಕರಣಗಳಲ್ಲಿ ಕಂಡು ಬರ್ತಾರೆ ಅವ್ರನ್ನ ಪ್ರಿವೆಂಟಿವ್ ಆ್ಯಕ್ಷನ್ಸ್ಗಳಲ್ಲಿ ಪ್ರಕರಣಗಳನ್ನ ದಾಖಲಿಸೋದು. ಪ್ರಿವೆಂಟಿವ್ ಆ್ಯಕ್ಷನ್ಸ್ಗಳು ಆದಮೇಲೂ ಕೂಡ ಅವರು ಕಂಟಿನ್ಯೂ ಮಾಡಿದ್ರು ಅಂತಂತಂದ್ರೆ ಅದನ್ನು ಗಡಿಪಾರಿಗೆ ನಾವು ಫರ್ದರ್ ಆ್ಯಕ್ಷನನ್ನು ತಗೋಬೋದು. ಕಾಣಬೇಕಾಗಿರೋದು, ಉಳಿದ ಸಾರ್ವಜನಿಕರಿಗೆ ಕಾಣಬೇಕಾಗಿರೋದು, in the public interest it is more important. So ಹಾಗಾಗಿ ಸಾರ್ವಜನಿಕರಿಗೆ ನಿಮ್ಮ ಮೂಲಕ ತಿಳಿಸೋದೇನಾದರೂ ಅಂದರೆ, ಯಾರಾದರೂ ಕೂಡ ಈ ಟಿಂಟೆಡ್ ಗ್ಲಾಸಸ್ಗಳನ್ನ ಯೂಸ್ ಮಾಡ್ತಾ ಇದ್ರೆ ದಯವಿಟ್ಟು ಅದನ್ನು ಮೊದಲು ತೆಗೀರಿ, ಇಲ್ಲಾಂದರೆ ಪೊಲೀಸ್ನವರು ಪ್ರಕರಣಗಳನ್ನು ದಾಖಲಿಸ್ತಾರೆ. ಸೊ ಆ ಹಿನ್ನೆಲೆಯಲ್ಲಿ ಈ ಎರಡು ವಿಚಾರಗಳನ್ನ ತಮ್ಮ ಮೂಲಕ ಸಾರ್ವಜನಿಕರ ಗಮನಕ್ಕೆ ತರೋದಕ್ಕೆ ಇಚ್ಛೆ ಪಡ್ತಾ ಇದೆ. Thank you.
ಸರಿ, ಎರಡು ಒಂದು ವಿಷಯ ಬಹಳ ಕಾಮನ್ ಅನ್ಸುತ್ತೆ ಇಲ್ಲಿ. Most of the cases are filed in Managuli and one last time ಒಂದು ಬ್ಯಾಂಕ್ ದರೋಡೆ ಆಗಿದ್ದು ಮನಗುಳಿ. So why Managuli is become so popular? ಅಲ್ಲಿ ಏನು ಬಹಳ ಏನಾಯ್ತು?
Managuli P S I is very tactful and smart in identifying these cases. See, point is,
You mean to say other ಇವ್ರಿಗೆ ಹಿಂದಾದ್ರು ಅಷ್ಟು ಅಷ್ಟು ಆಕ್ಟಿವ್ ಮಾಡಲಿಲ್ಲ ಅಥವಾ what was reason?
reason ಏನಿಲ್ಲ, ಇಲ್ಲಿ ನೀವು ಒಂದು ನೋಡಬೇಕು, ಮನಗುಳಿ ಮೂರು ಪ್ರಕರಣಗಳು ಇದ್ರೂ ಕೂಡ the same gang has operated in the different places. So we have mentioned only four cases, but whereas the outcome of this entire investigation is forty eight cases out bust ಆಗಿದೆ. ಸೊ ಮೂರು ಕೇಸಸ್ನ ಯಾಕೆ ನಾವು ಸೆಲೆಕ್ಟ್ ಮಾಡಿದೀವಿ ಅಂತಂದ್ರೆ, ಅದರಲ್ಲಿ ಒಂದು ಆ, ಇಪ್ಪತ್ತಾರು ಲಕ್ಷ ಏನು ಚಿನ್ನದ ನಕಲಿ ಚಿನ್ನದ ನಾಣ್ಯಗಳನ್ನ ಕೊಟ್ಟು ಮಾಡುವಂಥದ್ದು, is a variety of case. ಮತ್ತು ಬೈಕ್ ಅಫೆನ್ಸ್ ಒಂದು. ಎರಡನೇದ್ದು ನಿಮಗೆ ಅ- ಇದು ಯಾವುದು ಬಸ್ನಲ್ಲಿ ಹೋಗುವಂಥದ್ದು, ಅಟೆನ್ಷನ್ ಡೈವರ್ಷನ್. ಸೊ ಹಾಗಾಗಿ typical cases we have selected. Forty eight ಕೇಸಸಲ್ಲಿ ಬೇರೆ ಠಾಣೆಗಳು ನಾವು ಸೆಲೆಕ್ಟ್ ಮಾಡ್ಬೋದಿತ್ತು, but the typical cases have been selected for the presentation.
Managuli just incidental just ಬಂದಿದೆ, it's coincidence.
Yes, incidental, and they are they have been arrested in other cases also. So other police station ಕೇಸಸ್ಗಳಲ್ಲಿನೂ ಕೂಡ ಅವರು ನಲವತ್ತೆಂಟು ಪ್ರಕರಣಗಳನ್ನ ನಾನು ಇಟ್ಕೊಂಡು ಹೇಳಕ್ಕೆ ಕಷ್ಟ ಆಗುತ್ತೆ, ನಿಮ್ಗೆ ಬರೆಯೋಕ್ಕೂ ಕಷ್ಟ ಆಗುತ್ತೆ.
ಅಲ್ಲ, ಇದು ನೋಡಿದ್ರೆ ಇದು ಗಿವ್ಸ್ ಇಂಪ್ರೆಷನ್ ಆಸ್ if ಮನಗುಳಿಯಲ್ಲಿ ಜಾಸ್ತಿ ಆಗಾಕತೈತೆ ಅಂತ ಉಂಟು.
Managuli has done a good work. So ಅಲ್ಲಿ ಪ್ರಕರಣಗಳ ಸಂಖ್ಯೆನೂ ಕಡಿಮೆ. ಆಮೇಲೆ it's A very
ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Nimma Kannada News. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡುವುದು ಮರೆಯಬೇಡಿ.